ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನ ಕಿಟ್ಟಾ ಗ್ರಾಮದಲ್ಲಿ ಕಾರ್ತಿಕ್ ತಂದೆ ವಿಶ್ವನಾಥ್ ಸ್ವಾಮಿ ಅವರ ಹೊಲದಲ್ಲಿ ಸೋಯಾಬೀನ್ ಬಣಬಿಗೆ ಬೆಂಕಿ ಹಚ್ಚಿದ್ರು. ಸರ್ವೆ ನಂಬರ್ ಅರವತ್ತೈದು ಮತ್ತು ಅರವತ್ತ್ಮೂರು ಸುಮಾರು ಎಂಬತ್ತು ಕ್ವಿಂಟಲ್ ಸುಮಾರು ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಾಶವಾಗಿರುತ್ತದೆ. ಈ ಸಂದರ್ಭದಲ್ಲಿ ಬಿಎಸ್ಪಿ ತಾಲೂಕು ಅಧ್ಯಕ್ಷರು ಶಂಕರ್ ಫುಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹಾಗೂ ಕೃಷಿ ಡಿಪಾರ್ಟ್ಮೆಂಟ್ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾತನಾಡಿ ತಕ್ಷಣ ಅವರನ್ನು ಕರೆಸಿ ತನಿಖೆ ಮಾಡಿಸಿದರು.
ಪೂರ ರಾಶಿ.
ಪೂರಾ ಬೀಜವ ಸರ ನೋಡಿ ಪಾಪ.
ಪೂರ ಬೀಜ ರೀ, ಪೂರ ಬೀಜ ಎಲ್ಲ ಬೀಜನೇ, ಒಟ್ಟೆಲ್ಲ ಬೀಜನೇ.
ಎಲ್ಲ ಬೀಜನೇ.
ಒಟ್ಟೆಲ್ಲ.
ಈಟ್ ಏರಿತಿಗ ನಾ ಬಂದಾಗ ಈಟಿತ್ತು ಬೀಜ, ಒಣ ಬೀಜ ಈಟ್.
ಒಟ್ಟೆಲ್ಲ ಅದಲ್ಲ, ಒಂದು ಬೀಜ ಇದೆ, ಒಂದು ಬೀಜ ಬಿದ್ದಲ್ಲ.
ಕಲ ಗಿಡ ಗಿಡ ಅಲ್ಲಿ ಸೆಕೆ.
ಗಿಡ ನೋಡಿದ್ರೆ ಮಾಮೂಲಿ ಹೋಗ್ಯದ, ಇಲ್ಲಿಂದ ಅಲ್ಲಿ ಹೋದಾಗ ಮಾಮೂಲಿ ದೂರ ಹೋಗ್ಯದ. ಹಾಕಿ ಒಣ ಬೂದಿ ಬೀಜ ಬಿದ್ದ ಇನ್ನ ಬೆಂಕಿ ಬಕ್ಕೋಯ್ತಿದ್ದು ಎಲ್ಲ ಕರ್ಗ್ಯದ ಬೂದಿ.
ಗಿಡ ತಗಾಕಿತ್ತು.
ಮತ್ತಂದ್ರೆ ದಿವಸ ದಿವಸ ಲೆಕ್ಕ ಐತದ ಪೂರ.
ನೋಡ್ರಿ ಬನ್ನಿ ಮೇಲೆ ಸುಟ್ಟು.
ಪೂರ ತಂದು ಒಂದೇ ಕಡೆ ಹಾಕಿರಿ?
ಹಾಂ, ಎಲ್ಲ ಕಡೆ ತಂದೆ ಒಂದು ಥೋಡೆ ಕಡ್ತಿ ಹೊಲ್ದಿ ತಂದು ಇದ್ರಲ್ಲಿ.
ಕಟ್ತೇವಲ್ಲ. ಟೋಟಲ್ ಎಷ್ಟು ಪ್ಯಾಕೆಟ್ ಆಗಿರ್ಬೋದು?
ಇದು ಏನ್ರ ಶಂಬರ್ ಸವ್ವಾಸ ಹಿಡ್ಕೊಂಡು ದಿಡ್ಸೆ ತಗ ಐತಿ.
ಪ್ಯಾಕೆಟ್ಸ್ ಒಂದು ಪ್ಯಾಕೆಟ್ನಾಗ ಎಷ್ಟು ಕೆ ಜಿ?
ಸಾಟ ಪಚ್ಪನ್, ಸಾಟ್ ಪಚ್ಪನ್ ಇಳಿತದೆ.
ಅಂದಾಜು ಎಷ್ಟು ಕ್ವಿಂಟಲ್? ಹ್ಞೂ, ಸೆವೆಂಟಿ.
ಇಂದು ಬಸವ ಇದು ಬಸವ ಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ survey number sixty five Karthik Swami ಅವರ ಹೊಲದಲ್ಲಿ ಏನವರು ಸೋಯಾ ಎಲ್ಲ ತೆಗೆದು ಒಂಜಗಿ ಗುಂಪಾಗಿ ಇಕ್ಕಿದರು. ಅದು ನಿನ್ನೆ ರಾತ್ರಿ ಯಾರು ಕಿಡಿಗೇಡಿಗಳೇನಪ್ಪ ಅಂದ್ರೆ ಹೊಟ್ಟೆ ಕಿಚ್ಚದಿಂದ ಬೆಂಕಿ ಹಚ್ಚಿ ಆ ಗುಂಪನ್ನು ಸುಟ್ಟು ಹಾಕಿದ್ದಾರೆ. ಇದೇ ಇಲ್ಲೇ ಇರ್ತದೆ, ತಾವು ನೋಡ್ಬೋದು. ನಮ್ಮದು ಒಂದೇನಪ್ಪ ಅಂದ್ರೆ ನಿವೇದನೆ ಇದೆ ಕೃಷಿ ಡಿಪಾರ್ಟ್ಮೆಂಟ್ ಅವರಿಗೆ, ತಮ್ಮಿಂದ ಆದಷ್ಟು ಎಷ್ಟಾಯ್ತು ಅಷ್ಟರ ಇವು ಕೃಷಿ ಮಾಡುವಂಥ ಕೂಲಿ ಕಾರ್ಮಿಕರಿಗೆ ನಿಮ್ಮಿಂದ ಹೆಲ್ಪ್ ಮಾಡಿ ಅವರನ್ನು ಇದರಾಗಿಂದು ಎಷ್ಟು ಹಾಳಾಗ್ಯದ ಅದರಷ್ಟು ಅಷ್ಟರ ಸಿಗಪ್ಪೆ ಅವ್ರಿಗೆ ಮಾಡಿ ಪಾಪ ಅವ್ರಿಗೇನೋ ಒಂದು ಒಳ್ಳೆ ಇದು ಮಾಡಿ ಮನವಿ ಮಾಡ್ತೀನಿ. ಅದೇ ರೀತಿ ಏನಪ್ಪ ಅಂದ್ರೆ ನಮ್ಮದು ತಲಾಟಿ ಸಾಬ್ರು ಇದ್ದಾರೆ ಇಲ್ಲಿ, ದುಷ್ಯಂತ್ ರೆಡ್ಡಿ ಸರ್. ಅವರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಪಾಪ ಅವ್ರನ್ನೂ ನೋಡಿ ತ- ವಿಚಾರಣೆ ಮಾಡ್ತಾ ಇದ್ದಾರೆ. ಅವರು ಅವ್ರ ಡಿಪಾರ್ಟ್ಮೆಂಟ್ನಿಂದ ಏನಾಯ್ತು ಅಷ್ಟು ಅವರು ಹೆಲ್ಪ್ ಮಾಡ್ಬೇಕಂತ ಹೇಳಿ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ನಾವು ಒಂದೇ ಮನವಿ ಮಾಡ್ತೀನಿ, ಈ ಥರ ಯಾರು ಕೂಡ ಮಾಡಬೇಡ್ದು. ಎಲ್ಲಿ ಹೋದರೂ ಇಂಥ ಹೊಟ್ಟೆ ಕಿಚ್ಚಿ ಕೆಲಸ ಮಾಡಬಾರ್ದು. ಅವ್ರಿಗೆ ಏನು ಸಿಗಲ್ಲ ಇದರಲ್ಲಿ. ಅವ್ರು ದುಶ್ಮನ್ಕಿದ್ರಿ ಅದ್ರ ಬಂದು ಒಂದು ಎರಡು ಹೊಡ್ದಾಡ್ರಿ. ಬಟ್ ಇಂಥದ್ದೇನಪ್ಪ ಅಂದ್ರೆ ಹಿಂದೆ ಕುಂತು ಬೆಂಕಿ ಹಚ್ಚೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ದಯಮಾಡಿ. ಪಾಪ ಅವರು ವರ್ಷಾನುಗಣತೆ ದುಡಿದು ಬೆಂಕಿ ಅಂತ ಬಿಸಿಲಾಗ ಮಳೆಯಾಗ ಚಳಿಯಾಗ ದುಡ್ದು ಏನಪ್ಪ ಅಂದ್ರೆ ಇಂಥ ಇಷ್ಟೆಲ್ಲ ಮಾಡಿ ಅವರು ಪಾಪ ಸಂಪಾದನೆ ಮಾಡಿ ಎಲ್ಲ ಇಕ್ಕಿದ್ದದಕ್ಕೆ ಉರಿ ಹಚ್ತೀರಿ ಅಂತಂದ್ರೆ ನಿಮ್ಮಂಥ ನಾಲ್ಕು ಯಾರು ಇರ್ಲಿಕ್ಕಿಲ್ಲ. ಬಟ್ ಈ ಥರ ಮುಂದೆ ಯಾರೂ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಯಾರದೇ ರೈತರಿಗೆ ಏನಪ್ಪ ಅಂದ್ರೆ ತೊಂದರೆ ಮಾಡಬೇಡ್ರಿ, ಇಂಥ ಕೆಲಸಗಳು ಆಗಬಾರ್ದು. ನಾನು ಇನ್ನೊಮ್ಮೆ ಏನು ಹೇಳ್ತೀನಿ ಅಂದರೆ ರೈತ ಸಂಪರ್ಕ ಕೇಂದ್ರ ಅವ್ರಿಗೆ, ಆರ್ ಎಸ್ ಕೆ ಅವರಿಗೆ, ಈ ನಿಮ್ಮದು ಎಷ್ಟಾಯ್ತೋ ಅಷ್ಟು ಏನಪ್ಪ ಅಂದ್ರೆ ಈ ರೈತರಿಗೆ ಹೆಲ್ಪ್ ಮಾಡಬೇಕು. ಅವ್ರಿಗೆ ಏನಪ್ಪ ಅಂದ್ರೆ ಒಳ್ಳೆಯದೊಂದು ಸಹಾಯಧನ ನಾವು ನೀಡ್ಬೇಕಂತೇಳಿ ಒಂದು ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.